Hello friends, welcome to Rishu Kitchen. ಈಗ ಉಡುಪಿ ಶೈಲಿಯಲ್ಲಿ ಬಂಗುಡೆ ಮೀನು ಸಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಇದು 1 kg ಬಂಗುಡೆ ಮೀನು. ಅದು ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿರೋದು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಸೈಡಲ್ಲಿ ಇಡ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ಮಸಾಲೆ ಹೇಗೆ ಬೇಕೋ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಕಾಯಿ, ಅದು ಫಸ್ಟ್ ಗ್ರೈಂಡ್ ಮಾಡ್ಕೊಳ್ಬೇಕು ತೆಂಗಿನಕಾಯಿನ. ಈಗ ನೋಡಿ, ಒಂದು ಸ್ವಲ್ಪನೇ ಸ್ವಲ್ಪ ಮೆಂತೆ ಹುರಿದಿರೋದು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹುರಿದಿರೋಂಥ ಧನಿಯಾ ಒಂದು ಅರ್ಧ ಸ್ಪೂನು, ಮತ್ತು ಕಾಲು ಸ್ಪೂನು ಕಾಳು ಮೆಣಸು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಲಿಂಬೆಹಣ್ಣು ಗಾತ್ರ ಅಷ್ಟು ಹುಣಸೆ ಹಣ್ಣು ಬರುತ್ತಲ್ಲ, ಅದು ನೀರಲ್ಲೇ ಆಲ್ರೆಡಿ ನಾನು ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಅರ್ಶಿನ, ಆಮೇಲೆ ಕೆಂಪು ಮೆಣಸು, ಎರಡು ಟೈಪು ಕೆಂಪು ಮೆಣಸು ಫ್ರೆಂಡ್ಸ್ ನಾನು ಯೂಸ್ ಮಾಡ್ತಾಯಿರೋದು. ಒಂದು ಗುಂಟೂರು ಮೆಣಸು ಮತ್ತು ಇನ್ನೊಂದು ಬೇಡಿಗೆ ಮೆಣಸು ಬರುತ್ತಲ್ಲ, ಅದು ಎರಡು ಕಲರು ಮತ್ತು ಖಾರಕ್ಕೆ ಎರಡೂ ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದು 8ರಿಂದ 9 ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಅರ್ಶಿನ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕೀಗ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ಈಗ ಒಂದು ಸುತ್ತು ಸುತ್ತಾದಮೇಲೆ ಈಗ ಒಂದು 5 ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದು ಚೂರೇ ಚೂರು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಮಸಾಲೆ ರೆಡಿ ಇದೆ. ಈಗ ನಾವು ಮೀನನ್ನ ಆಲ್ರೆಡಿ ನಾನು ಉಪ್ಪು ಹಾಕಿ ತೆಗೆದಿಟ್ಟಿದ್ದೆಲ್ಲ, ಅದಕ್ಕೆ 3 ಮೆಣಸಿನ್ಕಾಯಿ ಉದ್ದ ಕಟ್ ಮಾಡಿ ಹಾಕ್ಕೊಳ್ಬೇಕು. ಆಮೇಲೆ ಅರ್ಧ ಇಂಚು ಶುಂಠಿ, ಅದನ್ನು ಫೈನ್ ಚಾಪ್ ಮಾಡಿ ಹಾಕ್ಕೊಳ್ಬೇಕು. ಮತ್ತು ಒಂದು ಈರುಳ್ಳಿನ ಅದನ್ನು ಫೈನ್ ಚಾಪ್ ಮಾಡಿ ಆ ಮೀನಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಆಲ್ರೆಡಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಮೀನಿಗೆ. ಈಗ ಇದಕ್ಕೆ ಎಷ್ಟು ಅಂದರೆ ಜಾಸ್ತಿ ನೀರು ಬೇಡ, ತುಂಬ ನೀರು ನೀರಾಗಿರಬಾರ್ದು. ಬಂಗಡೆ ಮೀನು ಸಾರು ಅಂದರೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕುದಿ ಬರೋಕೆ ಇಟ್ಟಿದ್ದೀನಿ. ಮೀನು ಸಾರು ಯಾವತ್ತಿದ್ದರೂ ಮಣ್ಣಿನ ಪಾತ್ರೆ ಇರುತ್ತಲ್ಲ, ಅದರಲ್ಲೇ ಮಾಡಬೇಕು, ಅದೇ ಟೇಸ್ಟು. ಈಗ ನೋಡಿ, ನಾನು ಸೌಟು ಯೂಸ್ ಮಾಡಿಲ್ಲ ಅದು ತಿರುಗ್ಸೋಕ್ಕೆ, ಅದು ಬಟ್ಟೆಯಿಂದನೇ ಹೀಗೆ ನಾನು ತಿರುಗಿಸ್ತಾ ಇದ್ದಿದ್ದು. ಈಗ ನೋಡಿ, ಇದು ಇದೇ ಫಾರ್ಮಲ್ಲಿ ಮಾಡಬೇಕು. ಯಾಕಂದರೆ ಮೀನು ಸಾರಿಗೆ ಸೌಟ್ ಹಾಕಿದ್ರೆ ಅದು ಹಾಳಾಗಿಬಿಡುತ್ತೆ. ಈಗ ನೋಡಿ, ಅದು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನ ಜೊತೆ ಸವಿರಿ. Thank you.